ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಅಥವಾ ಅಸಂವಿಧಾನಿಕ ಆರ್ಥಿಕ ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡಿರುವ ಬಗ್ಗೆ ಒಂದು ದೂರನ್ನ ಮಾನ್ಯ ರಾಜ್ಯಪಾಲರಿಗೆ ಕೊಟ್ಟಿದ್ದೆ. ಅದಾದ್ಮೇಲೆ ನಿನ್ನೆ ದಿವಸ ಕರ್ನಾಟಕದ the chief secretary ಹಾಗೂ ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ ಅವರಿಗೂ ಕೂಡ ಈ ದೂರನ್ನ ಕೊಟ್ಟು ಇದಕ್ಕೆ ಸೂಕ್ತವಾದಂಥ ತನಿಖೆಯನ್ನು ಆಗಬೇಕು, ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಇದನ್ನ ತನಿಖೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೂಡ ಸರ್ಕಾರ ಕೊಟ್ಟಿರುವಂಥ ಉತ್ತರ, ಸರ್ಕಾರ ಎಲ್ಲಿ ಎಡವಿದೆ, ಸರ್ಕಾರ ಯಾವ ರೀತಿ ದುರ್ಬಳಕೆಯನ್ನ ಮಾಡಿದೆ ಅನ್ನೋದ್ರ ಬಗ್ಗೆ ವಿವರವಾದಂತಹ ಒಂದು ರಿಪೋರ್ಟನ್ನು ಕೂಡ ಮಾನ್ಯ ರಾಜ್ಯಪಾಲರಿಗೆ ಕೊಟ್ಟು ಆ ಕಾಪಿನ ಚೀಫ್ ಸೆಕ್ರೆಟರಿ ಹಾಗೂ ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ಗೂ ಕೂಡ ಕೊಟ್ಟಿದ್ದೀನಿ. ನಾನು ಕಳೆದ ಬೆಳಗಾವಿ ಅಧಿವೇಶನ ಡಿಸೆಂಬರ್ನಲ್ಲಿ ನಡೆದಾಗ ಒಟ್ಟು ರಾಜ್ಯದಲ್ಲಿ ಒಟ್ಟು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳಲ್ಲಿ ಬಳಕೆಯಾಗದ ಮೊತ್ತ ಅಂದರೆ ಅನ್ಸ್ಪೆಂಟ್ ನಾವು ಬಜೆಟ್ ಅನ್ನ ಕೊಟ್ಟಿದ್ವಿ 2022-23ರಲ್ಲಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು. ಬಜೆಟ್ ಅನ್ನ ಕೊಟ್ಟಂತ ಹಣ 22-23ರಲ್ಲಿ ಬಾಡಿ ಇರಲಿಲ್ಲ, ತಾಲೂಕ್ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಆಗಲಿ. ಅಲ್ಲಿಗೆ ಕೊಟ್ಟಂತ ಹಣವನ್ನ ಎಷ್ಟು ಬಳಕೆ ಆಗಿದೆ, ಉಳಿದಿದೆ ಅನ್ನುವಂಥದ್ದನ್ನ ಕೇಳಿದ್ದೆ ನಾನು. ಅವರು ಸರ್ಕಾರದಿಂದ ನನಗೆ ಉತ್ತರ ಬಂದಿತ್ತು, ಒಟ್ಟು ರಾಜ್ಯದಲ್ಲಿರುವಂತಹ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿಂದ ಒಟ್ಟು 1953 ಕೋಟಿಗಳು ಬಳಕೆ ಆಗಿಲ್ಲ, ಹಂಗೆ ಉಳಿಕೆ ಆಗಿದೆ ಅಂತ, ದುಡ್ಡು ಅಲ್ಲೇ ಇದೆ ಅಂತ. ಜೊತೆಗೆ ಇನ್ನೊಂದು ಕ್ವಶನ್ ಅನ್ನು ಕೇಳಿದ್ದೆ. ಅದರೊಳಗೆ ತಾಲೂಕ್ ಪಂಚಾಯತ್ ಅಲ್ಲಿ 1494, 453 ನಮ್ಮ ಜಿಲ್ಲಾ ಪಂಚಾಯತ್ ಉಳಿಕೆಯಾಗಿದೆ ಅಂತ ಕೊಟ್ರು ಆನ್ಸರ್. ಅದ್ರ ಜೊತೆಗೆ ಇನ್ನೊಂದು ಕ್ವಶನ್ ಕೇಳಿದ್ದೆ, ಒಟ್ಟು ನೂರಾರು ತುಂಬಾ ನಿಗಮಗಳಿದಾವೆ, ಆ ನಿಗಮಗಳಲ್ಲೂ ಕೂಡ 22-23 ಅಂದ್ರೆ ನಮ್ಮ ಸರ್ಕಾರದ ಅವಧಿ ಮುಗಿದ ಮೇಲೆ ಆ ನಿಗಮದಲ್ಲಿ ಎಷ್ಟು ದುಡ್ಡು ಹಿಂಗೆ ಬಳಕೆ ಆಗದೆ ಉಳಿಕೆ ಆಗಿದೆ ಇರುತ್ತೆ, ಅಕೌಂಟಲ್ಲಿ ಇರುತ್ತೆ, ಅದು ಎಷ್ಟಿದೆ ಅಂತ ಕೇಳಿದ್ದೆ. ಅದು ಒಟ್ಟು ನಿಗಮಗಳಲ್ಲಿ 1 ರೂಪಾಯಿನೂ ಕೂಡ ಅಲ್ಲಿ ಇಲ್ಲ, ಎಲ್ಲ ಖಾಲಿಯಾಗಿದೆ ಅನ್ನುವಂಥದ್ದು ಉತ್ತರ ಕೊಟ್ಟರು. ಅದು ನನ್ನ ಮೊದಲನೇ ವಿರೋಧ ಇತ್ತು. ಆ ಸೆಷನ್ ಅಲ್ಲೇ ವಿರೋಧ ಮಾಡಿದ್ದೆ ನಾನು. ನಮಗೆ ಗೊತ್ತಿದೆ ಹಲವಾರು ನಿಗಮಗಳಲ್ಲಿ ಇನ್ನೂ ಬಳಕೆ ಆಗಿರಲ್ಲ, ಅವರು ಏನೋ ಪ್ಲಾನ್ ಆಫ್ ಆಕ್ಷನ್ ಮಾಡ್ತಾರೆ, ಅದನ್ನ ಇನ್ನೂ ಆಗಿರಲ್ಲ, ಪ್ರೋಸೆಸ್ ಆಗಿರಲ್ಲ, ಅಲ್ಲ ಅಕೌಂಟಲ್ಲಿ ಇರುತ್ತೆ, ಅವ್ರ ಅಕೌಂಟಲ್ಲಿ ಇರುತ್ತೆ, ಆದ್ರೆ ಝೀರೋ ಅಂತ ಕೊಟ್ರು. ಅವತ್ತು CM ಅವರಿಗೆ ಕೇಳಿದೆ, CM ಬಂದಿದ್ರು. ಅದಾದ್ಮೇಲೆ ಆ ಸೆಷನ್ನಿನ ಮುಂದುವರೆದ ಭಾಗವಾಗಿ ಸಪ್ಲಿಮೆಂಟರಿ ಬಜೆಟ್ ಬೆಂಗಳೂರಲ್ಲಿ ನಡೆಯುತ್ತೆ. ಅದರೊಳಗಡೆ ಉತ್ತರದಲ್ಲಿ ಒಟ್ಟು 1953 ಕೋಟಿ TPZP ಉಳಿಕೆ ಆಗಿದೆ. ಆ ಉಳಿಕೆ ಆದಂತ ಅಮೌಂಟನ್ನ ಹೆಂಗಿದೆ ಅಂದ್ರೆ ಒಟ್ಟು ನಿಧಿ ಟೂಲ್ ಇರುತ್ತದು, ನಿಧಿ ಟೂಲ್ ಇರುತ್ತೆ. ಆ ದುಡ್ಡು ಕನ್ಸಾಲಿಡೇಟೆಡ್ ಫಂಡಿಗೆ ಹೋಗ್ಬೇಕು. ಯಾವುದೇ ದುಡ್ಡು ತಾಲೂಕ್ ಪಂಚಾಯತ್ ಮತ್ತೆ ಜಿಲ್ಲಾ ಪಂಚಾಯತಿನ ಕೊಟ್ಟಂತ ದುಡ್ಡು ಸಂಚಿತ ನಿಧಿಗೆ ಅನ್ನುವಂಥದ್ದಕ್ಕೆ ಹೋಗ್ಬೇಕು. ಸಂಚಿತ ನಿಧಿಗೆ ಹೋದ್ಮೇಲೆ ಅದು ಮುಂದಿನ ವರ್ಷ ಅಂದ್ರೆ 22-23 ಉಳಿದಿದೆಯಲ್ಲ 1953 ಕೋಟಿ, ಮುಂದಿನ ವರ್ಷ ಅದನ್ನ ಬಳಕೆ ಮಾಡ್ಕೋಬೋದಲ್ಲ ಉಳಿಕೆ ಆಗಿರುವಂತ ದುಡ್ಡನ್ನ. ಉಳಿಕೆ ಆಗಿರೋ ದುಡ್ಡನ್ನ ಬಳಕೆ ಮಾಡ್ಕೋಬೇಕು ಅಂದ್ರೆ ಅವರು ನಮ್ಮ ಲೆಜಿಸ್ಲೇಚರ್ನ ಅನುಮೋದನೆ ತಗೋಬೇಕು. ಇಷ್ಟು ದುಡ್ಡು ಉಳಿದಿತ್ತು, ಈ ದುಡ್ಡನ್ನು ಇಂಥದಕ್ಕೆ ಬಳಕೆ ಮಾಡಿದೀವಿ ಅಂತ ತಗೋಬೇಕಿತ್ತು. ನನಗೆ ಉತ್ತರ ಕೊಡ್ತಾರೆ, ಅದನ್ನ ಸಂಚಿತ ನಿಧಿಗೆ ತಗೋಬೇಕಿತ್ತು, ಆದ್ರೆ ಅಲ್ಲಿ ಜಮಾ ಮಾಡ್ಲಿಲ್ಲ ನಾವು. ನಾವೆಲ್ಲಿ ಜಮಾ ಮಾಡ್ಕೊಂಡಿದೀವಿ ಅಂದ್ರೆ ರಿಕವರಿ ಆಫ್ ಎಕ್ಸೆಸ್ ಪೇಮೆಂಟ್, ಅಂದ್ರೆ ನಾವು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಜಾಸ್ತಿ ಮೊತ್ತವನ್ನ ಕೊಟ್ಟಿದ್ವಿ, ಆ ಜಾಸ್ತಿ ಮೊತ್ತವನ್ನ ವಾಪಸ್ ತಗೊಳೋದಕ್ಕೆ ಆ ಹೆಡ್ ಆಫ್ ಅಕೌಂಟ್ ಅಲ್ಲಿ ತಗೊಂಡಿದೀವಿ ಅಂತ ಇಲ್ಲಿ ನಮ್ಮ ಅಧಿಕಾರಿಗಳು ಅಥವಾ ಸರ್ಕಾರ ದೊಡ್ಡ ಮೋಸವನ್ನ ಮಾಡ್ತು. ಈಗ ಅವರು ಹೇಳ್ತಾ ಇರುವಂತದ್ದು ಒಂದು ಹೆಡ್ ಆಫ್ ಅಕೌಂಟ್ ಹೇಳಿದ್ನಲ್ಲ, ಅದು ಸಂಚಿತ ನಿಧಿಗೆ ಹೋಗ್ಬೇಕಿತ್ತು. ಅವ್ರು ಏನ್ ಮಾಡ್ತಾರೆ, ರಿಕವರಿ ಆಫ್ ಎಕ್ಸೆಸ್ ಪೇಮೆಂಟ್ ಅಂದ್ರೆ ಜಾಸ್ತಿ ಕೊಟ್ಟಿದೀವಿ ನಾವು, ಅದನ್ನ ಆ ಹೆಡ್ ಆಫ್ ಅಕೌಂಟ್ ಅಲ್ಲಿ ತಗೊಂಡಿದೆ ಅಂದ್ರೆ ಎರಡು ಕಾಂಟ್ರಡಿಕ್ಟರಿ, ಎರಡು ಅಕೌಂಟ್ ಅಲ್ಲಿ ಇರಕ್ ಸಾಧ್ಯನೇ ಇಲ್ಲ. ಒಂದು ನಿಧಿ 2 ಅಂತ ಏನು TPZP ಉಳಿಕೆ ಆಗಿರೋದು ಹೇಳ್ತೀವಿ, ಆ ಎರಡೂ ದುಡ್ಡು ಎರಡು ಅಕೌಂಟ್ ಅಲ್ಲಿ ಜಮಾ ಮಾಡಕ್ ಸಾಧ್ಯನೇ ಇಲ್ಲ. ನಮ್ಮ ಒಟ್ಟು ಫೈನಾನ್ಷಿಯಲ್ ಇದ್ರೊಳಗಡೆ ದೊಡ್ಡ ಮಿಸ್ಟೇಕ್ ಆಗುತ್ತೆ, ಮಾಡಕ್ಕಾಗಲ್ಲ. ಹಾಗಾಗಿ ಇದರ ಸೂಕ್ತ ತನಿಖೆ ಆಗ್ಬೇಕು ಅಂತ ಮಾನ್ಯ ರಾಜ್ಯಪಾಲರಿಗೆ ನಾನು ಕೇಳಿದ್ದೀನಿ. ಇದಾದ್ಮೇಲೆ ಇಬ್ಬರಿಗೂ ಚೀಫ್ ಸೆಕ್ರೆಟರಿ ಮತ್ತು ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ಲಿಗೂ ಕೇಳಿರೋ ಕಾರಣಕ್ಕೆ ಆದಷ್ಟು ಬೇಗ ಇದನ್ನ ಚೀಫ್ ಸೆಕ್ರೆಟರಿ ಅವರು ನನಗೆ ಉತ್ತರ ಕೊಡ್ಬೇಕು. ಜನರ ದುಡ್ಡು ಈ ರೀತಿ ನಮಗೆ ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಆಗ್ಬಿಟ್ರೆ ನಮ್ಮ ರಾಜ್ಯ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಚಂದ್ರಶೇಖರನ್ ಅವರ ಆತ್ಮಹತ್ಯೆ ಆಗ್ಲಿಲ್ಲ ಅಂದಿದ್ರೆ 187 ಕೋಟಿ ಹಗರಣನೇ ಹೊರಗಡೆ ಬರ್ತಿರ್ಲಿಲ್ಲ. ಈ ರೀತಿ ಫೈನಾನ್ಷಿಯಲ್ ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ರೆ ಜನ ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಹಣ ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಜನರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾಳೆ ಜನರು ಈ ಸರ್ಕಾರದ ಮೇಲೆ ಇರುವಂತಹ ನಂಬಿಕೆನೇ ಹೊಟ್ಟೋಗುತ್ತೆ. 136 ಸೀಟು ತಗೊಂಡಿರುವಂಥದ್ದು. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಒತ್ತಾಯ ಮಾಡ್ತೀನಿ, ಸೂಕ್ತ ತನಿಖೆ ಮಾಡಿ. ದೊಡ್ಡ ಅಮೌಂಟು 1953 ಕೋಟಿಯಷ್ಟು ದೊಡ್ಡ ಹಗರಣ ಆಗಿದೆ, ಅದನ್ನ ಸರಿಪಡಿಸ್ಕೊಳ್ಳಿ. ಆ ಸರಿಪಡಿಸ್ಕೊಳಕ್ಕಿಂತ ಮುಂಚೆ ಅವ್ರಿಗಾಗ್ಲೇ ಮೂಡಾದಲ್ಲಿರ್ಬೋದು, ಮಹರ್ಷಿ ವಾಲ್ಮೀಕಿ ನಿಗಮದ್ದು ಇರ್ಬೋದು, ಹೊರಗಡೆ ಬಂದು ಸೂಕ್ತ ತನಿಖೆ ಮಾಡಿಸ್ಕೊಳ್ಳಿ. ನಿಮ್ದ ಒಟ್ಟು ಸರ್ಕಾರದ 16-17 ತಿಂಗಳಲ್ಲಿ ಆಗ್ತಾ ಇರುವಂತಹ ಇಡೀ ರಾಜ್ಯದ ಜನ ತಲೆ ತಗ್ಸುವಂತಹ ರೀತಿಲಿ ನಡ್ಕಂತ ಇದ್ರೆ ದಯಮಾಡಿ ರಾಜೀನಾಮೆ ಕೊಡಿ ಅನ್ನುವಂಥದ್ದು ನನ್ನ ಆಗ್ರಹ.